ಹಲೋ, ನಮಸ್ಕಾರ, welcome and welcome back to my YouTube channel H R K lifestyle.
ಯಾರೆಲ್ಲ ಇನ್ನು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ.
ಇದು ನನಗೆ ಗ್ರೀನ್ ಎರಡು ಸೇಮ್ ತರ ಇದೆ ಅಲ್ಲ, ಇದು ನನ್ನ
ಒಂದೂವರೆ. ಅಷ್ಟು ಬೇಗ ಏನಕ್ಕಮ್ಮ ಮೂರು ಗಂಟೆಗೆ ಮನೆ ಬಿಡೋದು ಅನ್ಕೊಂಡಿದ್ದು. ನಾವಿಗೆ ಪೂಜೆ ಎಲ್ಲ ಮುಗಿಸಿ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. Way to ಹೊರನಾಡು ಅನ್ನಪೂರ್ಣೇಶ್ವರಿ temple.
Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಅಂಡ್ ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ಬ್ಲಾಗ್ ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕ್ ಮುಂಚೆ ಪ್ರೀವಿಯಸ್ ಒಂದು ವಿಡಿಯೋಗೆ ಒಬ್ರು ಕಮೆಂಟ್ ಮಾಡಿದ್ರು, ಆ, ನಿಮ್ಮ ಹೇರ್ ಸ್ಟೈಲ್ ಸೀಕ್ರೆಟ್ ಹೇಳಿ ಅಂತ ಹೇಳಿ. ನಿಜವಾಗ್ಲೂ ನನ್ನ ಹೇರ್ಗೆ ಯಾವುದೇ ರೀತಿ ಆಯಿಲ್ ಅಪ್ಲೈ ಮಾಡಲ್ಲ. ಫಸ್ಟ್ ಹರಳೆಣ್ಣೆ ಅಪ್ಲೈ ಮಾಡಲ್ಲ. ಹರಳೆಣ್ಣೆ ಅಪ್ಲೈ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೇವೆ. ಬಟ್ ಇದುವರೆಗೂ ಹರಳೆಣ್ಣೆ ಯುಗಾದಿ ಹಬ್ಬಕ್ಕೆ ಅದು ಸ್ವಲ್ಪ ನತ್ತಿ ಮೇಲೆ ಇಷ್ಟು ತಿಕ್ಕೋತೀನಿ ಅಷ್ಟೇ. ತಲೆ ತುಂಬಾ ಎಣ್ಣೆ ಹಾಕೊಂಡು ಎಷ್ಟು ವರ್ಷ, ಕಮ್ಮಿ ಅಂದ್ರೆ ಏಳೆಂಟು ವರ್ಷ ಆಗೋಯ್ತು, ನನ್ನ ತಲೆ ತುಂಬಾ ಎಣ್ಣೆ ಯಾವತ್ತೂ ಹಾಕೊಳ್ಳಲ್ಲ. ಬಟ್ ಏನು ಅಂತ ಹೇಳಿದ್ರೆ, ನಾನು ಸ್ನಾನ ಮಾಡಿ ಬಂದು ಒಂದು ದಿನ ಆದ್ಮೇಲೆ ಸ್ವಲ್ಪ ಕೂದ್ಲಿಗೆ ಒಂದ್ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಲೈಟ್ ಆಗಿ ಮಸಾಜ್ ಕೊಟ್ಕೋತೀನಿ. ಬಟ್ ತಲೆಲಿ ಆಯಿಲ್ ಇರ್ಲೇಬೇಕು ನನ್ಗೆ. ಬಟ್ ತುಂಬಾ ಜಾಸ್ತಿಯಾಗಿ ಹಾಕಲ್ಲ. ಕೋಕೋನಟ್ ಆಯಿಲ್ ಯೂಸ್ ಮಾಡ್ತೀನಿ. ಅದ್ ಬಿಟ್ರೆ ಬೇರೆ ಯಾವ್ದನ್ನು ನಾನು ಯೂಸ್ ಮಾಡೋದಿಲ್ಲ. ಪ್ರಿವಿಯಸ್ ತುಂಬಾ ಬ್ರ್ಯಾಂಡ್ದು ಯೂಸ್ ಮಾಡಿದೆ ಹೇರ್ ಆಯಿಲ್, ಬಟ್ ಅದ್ ಯಾವ್ದೂನು ನನ್ಗೆ ಓಕೆ ಅನ್ನೋ ತರ ಬೆಸ್ಟ್ ರಿಸಲ್ಟ್ ಕೊಡ್ಲಿಲ್ಲ. ಹಾಗಾಗಿ Parachute Ayurvedic Parachute coconut oil ಬರುತ್ತಲ್ಲ, ಅದು ಒಂದನ್ನ ಯೂಸ್ ಮಾಡ್ತೀನಿ ಅಷ್ಟೇ. ಅದ್ ಬಿಟ್ಟು ಬೇರೆ ಯಾವ ಆಯಿಲ್ನು ನಾನು ಯೂಸ್ ಮಾಡೋದಿಲ್ಲ. ಇವತ್ತು ವಿಡಿಯೋ ಮಾಡ್ತಿರೋ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಪ್ರೀವಿಯಸ್ ಅಂದ್ರೆ ನನ್ನ ಮಗಳಿಗೆ ಫೈವ್ ಮಂತ್ಸ್ ಇದ್ದಾಗ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡ್ವಿ. ಬಟ್ ಏನೋ ಒಂದು ಲೈಫಲ್ಲಿ ಕೆಲವೊಂದು ವಿಚಾರಗಳು ನಡೆದು ಮತ್ತೆ ಏನೋ ಒಂಥರ ಮನ್ಸಿಗೆ ಸಮಾಧಾನ ಆಗ್ಲಿಲ್ಲ, ಹೋಗ್ಬೇಕೋ ಬ್ಯಾಡ್ವೋ ಅಂತ. Because ಅವಾಗ ಮಳೆ ಬೇರೆ ಇತ್ತು. ಆ, ನಮ್ಮ ಅತ್ತೆ ಅಮ್ಮನೂ ಕೂಡ ಬೇಡ ಈ ಟೈಮಲ್ಲಿ ಹೋಗೋದು, ಪಾಪುಗೆ ವೆದರ್ ಸೆಟ್ ಆಗಲ್ಲ, ಜ್ವರ ಬರ್ಬೋದು, ಬೇಡ ಅಂತ ಹೇಳಿದ್ರು. ಹಾಗಾಗಿ ಕ್ಯಾನ್ಸಲ್ ಮಾಡಿದ್ವಿ. ಸೊ ಫೈನಲಿ ಇವತ್ತು ಅಂದ್ರೆ ನಾಳೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದೀವಿ. ಎಷ್ಟಾದ್ರೂ ಆಗ್ಲಿ, ತ- ಅದೇನೋ ಆ, ದೊಡ್ಡವ್ರು ಹೇಳ್ತಾರಲ್ಲ, ತಲೆ ಮೇಲೆ ತಲೆ ಬೀಳಿ, ಈ ಸಲ ಹೋಗ್ಲೇಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದೀವಿ. ಅದು ಸ್ವಲ್ಪ ಹುಷಾರಿಲ್ಲ, ಎಲ್ಲಾದ್ರೂ ಹೋಗ್ಬೇಕು ಅಂದಾಗ್ಲೇ ನನ್ಗೇನೋ ಒಂದ್ ಸ್ವಲ್ಪ ಹುಷಾರಿಲ್ಲ, ಕೆಮ್ಮಾಗ್ಬಿಟ್ಟಿದೆ. ವಾಯ್ಸ್ ಏನಾದ್ರು ಡಿಸ್ಟರ್ಬೆನ್ಸ್ ಇದ್ರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಆ, ಈಗೇನು ಅಂತ ಹೇಳಿದ್ರೆ, ನಾವೀಗ ನಾಳೆ ಹೊರಡೋದು ಅಂತ ಹೇಳಿದ್ರೆ ನಾವು ಬ- ಬೆಳಗ್ಗೆ ಮೂರ್ ಗಂಟೆಗೆ ಮನೆ ಬಿಡ್ಬೇಕು ಅನ್ಕೊಂಡಿದೀವಿ. Because ನನ್ ಮಗಳ ಜೊತೆ ಫಸ್ಟ್ ಟೈಮ್ ಲಾಂಗ್ ಡ್ರೈವ್ ಮಾಡ್ತಾ ಇರೋದು. Almost three and half hour journey ಆಗುತ್ತೆ. ಅಲ್ಲಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ ನೀವೇ ಅಂದಾಜು ಲೆಕ್ಕ ಹಾಕೊಳ್ಳಿ. ಡ್ರೈವ್ ಮಾಡೋದು ನನ್ನ ಹಸ್ಬೆಂಡು, ಹಾಗಾಗಿ ನನ್ಗೆ ಅದೆಲ್ಲ ಐಡಿಯಾ ಇಲ್ಲ. ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊ ಬರ್ತೇವೆ. ಸೊ ಫಸ್ಟ್ ಟೈಮು ತುಂಬಾ ದೂರ ಟ್ರಾವೆಲ್ ಕರ್ಕೊಂಡು ಹೋಗ್ತಾ ಇರೋದ್ರಿಂದ ಈಗ ನಾವು ಪ- ಈಗ ನಾವೇ ಹೋಗೋದಾದ್ರೆ ನಾವ್ ಹೆಂಗ್ ಬೇಕಂಗ್ ರೆಡಿಯಾಗಿ ಅಥವಾ ನಮ್ಗೆ ಏನು ಅಕಸ್ಮಾತ್ ಏನಾದ್ರು ಒಂದ್ ಇಲ್ಲ ಅಂದ್ರೆ ನಾವು ಅಡ್ಜಸ್ಟ್ ಮಾಡ್ಕೊಬಿಡ್ಬೋದು. ಬಟ್ ಫಸ್ಟ್ ಟೈಮ್ ನಾ ಪಾಪುನ ಕರ್ಕೊಂಡು ಹೋಗ್ತಾ ಇರೋದಲ್ವಾ, ಹಾಗಾಗಿ ಅವ್ರಿಗೆ ಏನೇನ್ ಬೇಕೋ ಅದೆಲ್ಲ ಒಂದ್ ಟು ಟು ಪೇರ್ ಎಕ್ಸ್ಟ್ರಾನೇ ಇಟ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ನ್ಯಾಪ್ಕಿನ್ಸ್ ಆಗಿರ್ಬೋದು, ಡೈಪರ್ಸ್ ಆಗಿರ್ಬೋದು. ಡೈಪರ್ಸ್ ಸಿಕ್ಕಾಪಟ್ಟೆ ಇಟ್ಕೊಂಡಿದೀನಿ, ಒಂದು ಹತ್ತು ಪೀಸ್ ಇಟ್ಕೊಂಡಿದೀನಿ. ಅಂದ್ರೆ ನನಗೆ ಓಕೆ ಅನ್ಸಿದ್ನ ನಾನು ಹೇಳ್ತಾ ಇದೀನಿ, ನೀವು ಅದು ಇಡ್ಲೇಬೇಕು ಅಂತ ಏನಿಲ್ಲ, ಬಟ್ ಇಟ್ಕೊಂಡು ಹೋದ್ರೆ ಬೆಟರ್. ಹ್ಮ್ ಡೈಪರ್ಸು, ನ್ಯಾಪ್ಕಿನ್ಸು ಮತ್ತೆ ಆ ಟೋಪಿ ಬರುತ್ತಲ್ಲ, ಟೋಪಿ, ಹ್ಯಾಂಡ್ ಗ್ಲೌಸು, ಸಾಕ್ಸ್, ಅದಾದ್ಮೇಲೆ ಒಂದು ಎರಡು ಪೇರ್ ಬಟ್ಟೆ, ಮತ್ತೆ ಟವಲ್ಲು, ಸ್ವೆಟರ್ಸ್ ಒಂದ್ ಮೂರ್ ನಾಲ್ಕು, ಆ, ಇದೆಲ್ಲ ಇಟ್ಕೊಂತಾ ಇದೀನಿ. ಸೊ ಇವಾಗ ಪ್ಯಾಕಿಂಗ್ ನ ಸ್ಟಾರ್ಟ್ ಮಾಡೋಣ. ಆಕ್ಚುಲಿ ಏನು ಅಂತ ಹೇಳಿದ್ರೆ, ಆ, ನಾನು, ಪಾಪು ಮತ್ತೆ ನನ್ನ ಹಸ್ಬೆಂಡ್ ಮೂರು ಜನನು ಒಂದೇ ಕಲರ್ ಹಾಕ್ಬೇಕು ಅಂತ ಹೇಳಿ ನಾನು ಯೆಲ್ಲೋ ಮತ್ತೆ ಗ್ರೀನ್ ಕಾಂಬಿನೇಷನ್ ಅಲ್ಲಿ ಇದ್ ಮಾಡಿದೀನಿ. ನಂದು ನನ್ನ ಮಗಳದು ಸೇಮ್ ಡಿಟೋ ಇದೆ, ಬಟ್ ಹಸ್ಬೆಂಡ್ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಬಟ್ ಓಕೆ, ಯೆಲ್ಲೋನೇ ಅಲ್ವಾ, ಯೆಲ್ಲೋದಲ್ಲೂ ತುಂಬಾ ವೆರೈಟೀಸ್ ಬರುತ್ತೆ. ಲೆಮನ್ ಯೆಲ್ಲೋ ಬರುತ್ತೆ, ಮಸ್ಟರ್ಡ್ ಯೆಲ್ಲೋ ಬರುತ್ತೆ. ನನಗೆ ಗೊತ್ತಿರೋದ ಬೇರೆ ಬೇರೆ ಯಾವ್ದು ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಯೆಲ್ಲೋ ಬರುತ್ತೆ ಅಲ್ವಾ, ಹಾಗಾಗಿ ಸೊ ನಾನು ಈ ಬ್ಯಾಗ್ ನ ತಗೋತಾ ಇದ್ದೀನಿ. ಟೋಟಲ್ ಮೂರ್ ಬ್ಯಾಗ್ ತಗೋತೀನಿ. ಒಂದ್ ಬ್ಯಾಗ್ ಅಲ್ಲಿ ಬರೀ ಬಟ್ಟೆಗಳು ಇಟ್ಕೊಂತೀನಿ, ಅಂಡ್ ಇನ್ನೊಂದ್ ಬ್ಯಾಗ್ ಅಲ್ಲಿ ಪಾಪುಗ್ ಸಂಬಂಧಪಟ್ಟಿರೋದು ನ್ಯಾಪ್ಕಿನ್ಸ್, ಡೈಪರು ಆ ತರದ್ ಮಾತ್ರ ಇನ್ನೊಂದ್ ಬ್ಯಾಗ್ ಅಲ್ಲಿ ಇಟ್ಕೋತೀನಿ. ಅಂಡ್ ಮತ್ತೊಂದ್ ಬ್ಯಾಗ್ ಅಲ್ಲಿ ಸ್ವಲ್ಪ ದುಡ್ಡು, ಸೆಲ್ಫಿ ಸ್ಟಿಕ್ ಬೇಕಾಗುತ್ತೆ ಅಲ್ವಾ, ಸೊ ಇದನ್ನ ಮಾತ್ರ ಇಟ್ಕೋತೀನಿ. ಹಂಗಂತ ಏನ್ ತುಂಬಾ ದೊಡ್ಡ ದೊಡ್ಡ ಬ್ಯಾಗ್ ತಗೋತಾ ಇಲ್ಲ. ಇದ್ ಒಂದ್ ಬ್ಯಾಗು, ಇದ್ರ ಜೊತೆಗೆ ಇದ್ರೊಳಗೆ ಇಟ್ಟಿದೀನಿ. ಲಾಸ್ಟ್ ಟೈಮ್ ಪ್ಯಾಕ್ ಮಾಡಿದ್ದೆಲ್ಲ ರಿಟರ್ನ್ ವಾಪಸ್ ತೆಗ್ದಿಟ್ಟಿದ್ದೆ ಅಲ್ವಾ, ಹಾಗಾಗಿ ಹಾಗಾಗಿ ಇಟ್ಟಿದ್ದೆ. ಇದೊಂದು ಸ್ಮಾಲ್ ಬ್ಯಾಗ್ ನೋಡ್ತಾ ಇರ್ಬೋದು, ಸ್ಮಾಲ್ ಬ್ಯಾಗ್ ಇದೊಂದು. ಅಂಡ್ ಇನ್ನೊಂದು ವ್ಯಾನಿಟಿ ಬರುತ್ತಲ್ಲ, because ಏನಕ್ಕೆ ಅಂದ್ರೆ ಅಮೌಂಟು ಮತ್ತೆ ಬೆಳ್ಳಿ ಬಟ್ಲು, ಬೆಳ್ಳಿ ಸ್ಪೂನ್ ಎಲ್ಲ ಇಟ್ಕೋಬೇಕಲ್ವಾ, ಸೊ ಬಟ್ಟೆ ಒಳಗೆಲ್ಲಾದ್ರೂ ಇಟ್ಟು ಕನ್ಫ್ಯೂಸ್ ಆದ್ರೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸಪ್ರೇಟ್ ಒಂದು ಬ್ಯಾಗ್ ತಗೋತಾ ಇದ್ದೀನಿ.
ಬ್ಯಾಗ್ಗೆ ಏನೇನು ಪ್ಯಾಕ್ ಮಾಡ್ಕೋಬೇಕು ಅದನ್ನೆಲ್ಲ ಒಂದು ಟೇಬಲ್ ಮೇಲೆ ಆಲ್ರೆಡಿ ಜೋಡಿಸಿಟ್ಕೊಂಡಿದ್ದೆ ನೋಡಿ ನೋಡಿ, ಯಾಕೆಂದರೆ ಮರ್ತೋಗ್ಬಿಡ್ತೀನಿ ಅಂತ. ಸೊ ಫೈನಲಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡೆ ನಾನು.
ಇದು ನನಗೆ ಗ್ರೀನ್ ಎರಡು ಸೇಮ್ ತರ ಇದೆ ಅಲ್ಲ, ಇದು ನನ್ನ ಮಗಳಿಗೆ ಲಂಗ ಬ್ಲೌಸ್. ಇದು ಮಾಮೂಲಿ ಸ್ಯಾರಿ. ಆಕ್ಚುಲಿ ಇದು ನನ್ನ ಸೀಮಂತದಲ್ಲಿ ತಗೊಂಡಿದ್ದು. ನಮ್ಮಮ್ಮ ಫಸ್ಟ್ ಟೈಮ್ ಸೂಪರ್ ಆಗಿ ಸೆಲೆಕ್ಟ್ ಮಾಡಿ ಸ್ಯಾರಿ ಅದು. ಇದು ನನ್ನ ಮಗಳದು, ಕ್ಯೂಟ್ ಕ್ಯೂಟ್ ಆಗಿದೆ ಅಲ್ಲ. ಈ ಬ್ಯಾಗ್ ಕಂಪ್ಲೀಟ್ ಆಯ್ತು. ಅಂಡ್ ಇನ್ನೊಂದು ವ್ಯಾನಿಟಿನಲ್ಲಿ ಆಲ್ರೆಡಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಬೆಳ್ಳಿ ಬಟ್ಲು ಮತ್ತೆ ಅದ್ರೊಳಗೆ ಒಂದ್ ನಾಲ್ಕು ಡೈಪರು, ಒಂದು ನ್ಯಾಪ್ಕಿನ್, ಅದಾದ್ಮೇಲೆ ಇನ್ನೇನ್ ಇಟ್ಟಿದ್ದೀನಿ, ಸ್ವಲ್ಪ ಅಮೌಂಟು ಇಷ್ಟು ಇಟ್ಟಿದ್ದೀನಿ. ಈ ಬ್ಯಾಗ್ ರೆಡಿ ಆಯ್ತು. ಮತ್ತೆ ಬೆಳಗ್ಗೆ ಹಾಕೊಂಡು ಹೋಗಕ್ಕೆ ಬಟ್ಟೆಗಳನ್ನ ಅಲ್ಲಿ ಜೋಡಿಸಿಟ್ಟಿದ್ದೀನಿ. ಅಂಡ್ ಇನ್ನೊಂದು ಬ್ಯಾಗ್ಗೆ ಬಂದ್ಬಿಟ್ಟು ಈ ತರ ಸಪ್ರೇಟ್ ನ್ಯಾಪ್ಕಿನ್ಸ್ ಬರುತ್ತಲ್ಲ, ಈ ಚಿಕ್ಕ ಬ್ಯಾಗಿಗೆ ಇಟ್ಕೋತಾ ಇದ್ದೀನಿ. ಇದು ಅವಶ್ಯಕತೆ ಇರ್ಲಿಲ್ಲ, ಬಟ್ ಬೇಕಾಗುತ್ತೆ ಏನಾದ್ರೂ ಎಕ್ಸೆಸ್ ಬಟ್ಟೆ ಗಿಟ್ಟೆ ಉಳಿದ್ರೆ ಅದನ್ನ ತುಂಬ್ಕೊ ಬರಕ್ಕೆ ಅಂತ ಹೇಳ್ಬಿಟ್ಟು ಇದೊಂದು. ಅಂಡ್ ಸ್ಯಾನಿಟೈಸರ್ ತಗೋತಾ ಇದ್ದೀನಿ. ಇದು ಆ ಡೆಲಿವರಿ ಆದಾಗ ನನ್ನ ಹಸ್ಬೆಂಡ್ ತಗೋ ಬಂದಿದ್ದು, ಮನೇಲಿತ್ತು, ಸೊ ತಗೋತಾ ಇದ್ದೀನಿ. And selfie stick selfie stick ಇಷ್ಟ ಈ ಬ್ಯಾಗಲ್ಲಿ, ಇನ್ನೇನು ಇಲ್ಲ. ಏನಪ್ಪಾ ಅಂದ್ರೆ ನಾವ್ ಎಲ್ಲಾದ್ರೂ ಹೊರಡ್ಬೇಕಾದ್ರೆ ನಾವ್ ಎಷ್ಟೇ ಮುತುವರ್ಜಿ ವಹಿಸಿ ಎಲ್ಲ ಮಾಡ್ಕೊಂಡಿದೀವಿ, ಇನ್ನೇನು ಇಟ್ಕೊಳ್ಳೋದಿಲ್ಲ ಅಂತ ಹೇಳಿ ಅನ್ಕೊಂಡ್ರು ಕೂಡ ಏನಾದ್ರೂ ಒಂದು ಮಿಸ್ ಮಾಡೇ ಮಾಡಿರ್ತೀವಿ. ಆ ಸದ್ಯಕ್ಕೆ ನನಗೆ ನೆನಪಾಗಿದ್ದೆಲ್ಲ ನಾನು ಇಟ್ಕೊಂಡಿದ್ದೀನಿ. ಅಂಡ್ ಇನ್ನೊಂದ್ ಕಡೆ ತೆಂಗಿನಕಾಯಿ, ಅಕ್ಕಿ, ಎಲೆ, ಅಡಿಕೆ, ಬೆಲ್ಲ ಮತ್ತೆ ಬಾಳೆಹಣ್ಣು ಎಲ್ಲ ಇಟ್ಕೊಂಡಿದ್ದೀನಿ. Because ಅಲ್ಲಿ ಮಡ್ಲಕ್ಕಿ ಕೊಡ್ಬೇಕಲ್ಲ, ಅದಕ್ಕೋಸ್ಕರ. ಮತ್ತೆ ಬೆಳಗ್ಗೆ ಎದ್ದು ಹೋಗ್ಬೇಕಾದ್ರೆ ಗಾಡಿಗೆ ಪೂಜೆ ಮಾಡೋದಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟು ನನ್ನ ಪ್ರಿಪ್ರೇಷನ್. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಈಗ ನಾವು ಹೋದ್ಸಲಿ ಬಟ್ಟೆ ಎಲ್ಲ ವಾಶ್ ಮಾಡಿ ನೀಟಾಗಿ ಜೋಡಿಸಿದ್ವಿ, ಮತ್ತೆ ಯಾವ್ದೂನು ಯೂಸ್ ಮಾಡಿಲ್ಲ. ಅಂಡ್ ಮತ್ತೆ ವಾಶ್ ಮಾಡೋದೇನಕ್ಕೆ ಅಂತ ಹೇಳ್ಬಿಟ್ಟು ಅನ್ ಅನ್ಕೊಂತಿದೀವಿ. ಎಲ್ಲ ಅದೇ ಜೋಡಿಸ್ಕೊಂಡಿದೀನಿ, ಯಾಕೆಂದ್ರೆ ಒಂದ್ಸಲನೂ ಯೂಸ್ ಮಾಡಿಲ್ಲ. ಆ ತುಂಬಾ ಮಡಿಯಿಂದ ಹೋಗ್ಬೇಕು, ತಾಯಿ ಸನ್ನಿಧಾನಕ್ಕೆ ಹೋಗ್ತಾ ಇರೋದು. ಈಗ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ ಅಲ್ವಾ, ಎಷ್ಟೇ ಆ ಏನಂತವೆ ಮೈಲ್ಗೆ ಆಗಿದ್ರು ಕೂಡ ಗೋಮೂತ್ರ ಮತ್ತೆ ಸ್ವಲ್ಪ ಅರಿಶಿನ ನಾವ್ ಅದ್ರ ಮೇಲೆ ತಕ್ಳಿಸಿದ್ರೆ ಶುದ್ಧಿ ಆಗತ್ತೆ ಅಂತ ಹೇಳ್ತಾರೆ ಅಲ್ವಾ. ಸೊ ಹಾಗಾಗಿ ನೋಡ್ಬೋದು, ಒಂದ್ ಲೋಟಕ್ಕೆ ಗೋಮೂತ್ರ ಮತ್ತೆ ಅರಿಶಿನ ಎರಡು ಮಿಕ್ಸ್ ಮಾಡಿದೀನಿ. ಇದನ್ನ ನೀಟಾಗಿ ಒಂಚೂರು ತಕ್ಳಿಸ್ತೀನಿ, ತುಂಬಾ ಜಾಸ್ತಿ ಏನ್ ಬೇಡ, ಸ್ವಲ್ಪ. ಅಂಡ್ ನಾನು ಲಾಸ್ಟ್ ಟೈಮ್ ಬ್ಯಾಂಗಲ್ ಮಾಡಿದ್ದೆ, ಸೊ ಇದೇ ಕಾರಣಕ್ಕೆ ಮಾಡಿದ್ದು, ಈ ಡ್ರೆಸ್ಗೆ ಮ್ಯಾಚ್ ಆಗುತ್ತೆ ಅಂತಾನೆ ಇದು. ಅಂಡ್ ಇನ್ನೊಂದ್ ಕೈಲಿ ಇದು ಗೋಲ್ಡ್ ಬ್ಯಾಂಗಲ್ ಹಾಕೊಂಡಿದೀನಿ, ಈ ತರ ಬೇಕೇ ಬೇಕು ಅಂತ ತುಂಬಾ ಹಠ ಮಾಡಿ ತೆಗೆಸ್ಕೊಂಡಿದ್ದೆ. ಅಂಡ್ ಈ ಕೈಗೆ ಈ ಬಳೆ ಹಾಕ್ತೀನಿ, ಇದು ನನ್ ಮಗಳ ಕೈಗೆ. ಸೊ ಇವತ್ತು ಬಟ್ಟೆ ಎಲ್ಲ ಜೋಡಿಸ್ಕೊಂಡು ನೀಟಾಗಿ ರೆಡಿ ಮಾಡ್ಕೊಂಡಿದೀನಿ. ಬೆಳಗ್ಗೆ ಮೂರ್ ಗಂಟೆಗೆನೆ ಎದ್ದು, ಆ ಸಾಧ್ಯ ಆದಷ್ಟು ಮೂರ್ ಗಂಟೆಗೆ ಬಿಡೋಣ ಅನ್ಕೊಂಡಿದೀವಿ. ಅಲ್ಲಿಗೆ ಒಂದ್ ಎರಡ್ ಗಂಟೆಗೆ ಎದ್ದೇಳ್ಬೇಕು, ಆಗುತ್ತಾ ಆಗಲ್ವೋ ಗೊತ್ತಿಲ್ಲ, ಅಟ್ಲೀಸ್ಟ್ ನಾಲ್ಕ್ ಗಂಟೆಗಾದ್ರೂ ಬಿಡ್ಬೇಕು ಅಂತ ಅನ್ಕೊಂಡಿದೀವಿ.
ಒಂದೂವರೆ.
ಅಷ್ಟು ಬೇಗ ಏನಕ್ಕಮ್ಮ ಮೂರು ಗಂಟೆಗೆ ಮನೆ ಬಿಡೋದು ಅಂದ್ಕೊಂಡಿದ್ದು.
ದೇವಸ್ಥಾನಕ್ಕೆ ಹೋಗಕ್ಕೆ.
ಕಾರ್ಗೆ ಪೂಜೆ ಎಲ್ಲ ಮಾಡ್ತಾ ಇದ್ದೀನಿ. ನಾಲ್ಕು ಗಂಟೆಗೆ ಮನೆ ಬಿಡೋಣ ಅಂದ್ಕೊಂಡ್ವಿ, ಬಟ್ ನನ್ನ ಹಸ್ಬೆಂಡು ಅಷ್ಟು ಬೇಗ ಏನಕ್ಕೆ ಐದು ಗಂಟೆಗೆ ಬಿಡೋಣ ಅಂದರು. ಸೊ ಫೈನಲಿ ಐದು ಐದು ಕಾಲಾಗಿತ್ತು ನಾವು ಮನೆ ಬಿಟ್ಟಾಗ. ಒಳ್ಳೆಯದಾಗಿ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರಲಿ ಅಂತ ಹೇಳಿ ಅಂದ್ಕೊಂಡು ಕಾರ್ನ ಪೂಜೆ ಮಾಡಿ ನಾವು ಸ್ಟಾರ್ಟ್ ಮಾಡಬೇಕು ನಮ್ಮ ಜರ್ನಿನ. ನನ್ನ ಹಸ್ಬೆಂಡು ಪೂಜೆ ಎಲ್ಲ ಮಾಡಿದ್ರು, ಅವರು ರೇಗಿಸ್ತಾ ಇದ್ರು. ಕಾಯಿ ಪೂಜೆ ಮಾಡ್ತಾ ಇದ್ನಲ್ಲ ಆವಾಗ ಈಡ್ಗಾಯಿ ಹೊಡಿಬೇಕು ಅಂತ ಹೇಳ್ತಾವಲ್ವ, ಮಿಸ್ಸಾಗಿ ಗ್ಲಾಸ್ ಗೀಸ್ ಹೊಡೆದ್ಬಿಟ್ಟಿಯಾ ಕಡಿಲಿ ಅಂತ ಹೇಳಿ ರೇಗಿಸ್ತಾ ಇದ್ರು. ಓಕೆ ನೀವೇ ಹೊಡೀರಿ, ನಾನು ಹೊಡಿಯೋಕ್ಕೆ ಬರಲ್ಲ ಅಂತ ಅವ್ರಿಗೆ ಕೊಟ್ಟೆ. ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಇಟ್ಕೊಂಡಿದ್ದೀನಿ, ಬಟ್ ಅದು ವೀಡಿಯೋನೇ ಆಗಿಲ್ಲ, ಕಾಮಿಡಿ ಅಂದರೆ. ಆಮೇಲೆ ನಾಲ್ಕು ಚಕ್ರಕ್ಕೂ ನಿಂಬೆ ಹಣ್ಣಿಟ್ಟು ಕಾವತ್ಸಿ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಪಾಪ ನಮ್ಮಮ್ಮ ಒನ್ ತರ್ಟಿಗೆ ಎದ್ದು ಪಲಾವೆಲ್ಲ ಮಾಡಿಟ್ಟಿದ್ರು, ಯಾಕೆ ಅಂದರೆ ಈ ಸಿಚುವೇಷನಲ್ಲಿ ಹೊರಗಡೆ ತಿನ್ನೋದು ಬೇಡ ಅಂತ ಯಾಕೋ, ಹಾಗಾಗಿ ಪಲಾವ್ ಮಾಡಿಕೊಂಡು ಮನೆಯಿಂದನೇ ತೊಗೊಂಡು ಹೋಗ್ತಾಯಿದ್ವಿ. ನಮ್ಮಮ್ಮ ಒನ್ ತರ್ಟಿಗೆ ಎದ್ದಿದ್ರು, ನಾನೆಲ್ಲ ಮೂರು ಗಂಟೆ ಮೂರು ಕಾಲಿಗೆಲ್ಲ ಎದ್ಬಿಟ್ವಿ. ಎದ್ದು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಅಮ್ಮ, ನಾನು ಮತ್ತು ಅತ್ತೆ, ನನ್ನ ತಮ್ಮ, ನನ್ನ ಹಸ್ಬೆಂಡು ಎಲ್ಲ ಸ್ಟಾರ್ಟ್ ಮಾಡಿದ್ವಿ ಹೋಗಲಿಕ್ಕೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಕಂಟಿನ್ಯೂಟಿ ವ್ಲಾಗ್ನ ಪಾರ್ಟ್ ಟೂ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all. Don't forget to subscribe the channel.